ಕೆಲಸ ಮಾಡುವಂತ ಎಲ್ಲ ಗುರುಗಳಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಹಾಗೆ ಎಲ್ಲಾ ನನ್ನ ಸೆಲೆಬ್ರಿಟಿಗಳಿಗೂ ನನ್ನ ನಮಸ್ಕಾರ. ಖಂಡಿತ ನಮಗೂ ಈಗ ಅದೇ ಅನಿಸ್ತಾ ಇರೋದು, ನಾವ್ ಎಲ್ಲಿದೀವಪ್ಪ ಈಗ ಅಂತೇಳಿ. ಕರ್ನಾಟಕದಲ್ಲಿ ತಾನೇ ಇದೀವಿ. ಲವ್ you, love you. ನಿಜವಾಗ್ಲೂ ಆಕ್ಚುಲಿ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಎಲ್ಲ ಕನ್ನಡಿಗರಿಗೂ ಕೂಡ ಈ ಚಿಕ್ಕ ಕಲಾವಿದ ಇಲ್ಲಿಂದಾನೆ ನಮಸ್ಕಾರ ಮಾಡ್ತಾನೆ. ಕತಾರಲ್ಲಿ ಆಗ್ಬೋದು, ಒಮಾನಲ್ಲಿ ಆಗ್ಬೋದು, ಇಡೀ ಯು ಎ ಇ ಕಡೆಯಿಂದ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಈ ಸಿನಿಮಾ ಆಕ್ಚುಲಿ ನಮ್ದಲ್ಲ, ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ತನಕ ನಮ್ದು, ಇಪ್ಪತ್ತೊಂಬತ್ತು ಆದ್ಮೇಲೆ ಅದು ನಿಮ್ದೇ ಅದು. ಯಾಕೆ ನಮ್ ಕೈಲಿಲ್ಲ ಸಿನಿಮಾ. ಆದ್ರೆ ಈ ಸಿನಿಮಾ ನೀವು ಕೊಡ್ತಿರೋ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇದೆಯಲ್ಲ, ನಿಜ
ಅಲ್ಲಿ ನೆಕ್ಸ್ಟ್ ಮೂವಿ ಸ್ಟಾರ್ಟ್ ಆಯ್ತು.
ಎಲ್ಲ ಗುರುಗಳಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಹಾಗೆ ಎಲ್ಲಾ ನನ್ನ ಸೆಲೆಬ್ರಿಟಿಗಳಿಗೂ ನನ್ನ ನಮಸ್ಕಾರ. ಖಂಡಿತ ನಮಗೂ ಈಗ ಅದೇ ಅನಿಸ್ತಾ ಇರೋದು, ನಾವ್ ಎಲ್ಲಿದೀವಪ್ಪ ಈಗ ಅಂತೇಳಿ. ಕರ್ನಾಟಕದಲ್ಲಿ ತಾನೇ ಇದೀವಿ. ಲವ್ you, love you. ನಿಜವಾಗ್ಲೂ ಆಕ್ಚುಲಿ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಎಲ್ಲ ಕನ್ನಡಿಗರಿಗೂ ಕೂಡ ಈ ಚಿಕ್ಕ ಕಲಾವಿದ ಇಲ್ಲಿಂದಾನೆ ನಮಸ್ಕಾರ ಮಾಡ್ತಾನೆ. ಕತಾರಲ್ಲಿ ಆಗ್ಬೋದು, ಒಮಾನಲ್ಲಿ ಆಗ್ಬೋದು, ಇಡೀ ಯು ಎ ಇ ಕಡೆಯಿಂದ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಈ ಸಿನಿಮಾ ಆಕ್ಚುಲಿ ನಮ್ದಲ್ಲ, ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ತನಕ ನಮ್ದು, ಇಪ್ಪತ್ತೊಂಬತ್ತು ಆದ್ಮೇಲೆ ಅದು ನಿಮ್ದೇ ಅದು. ಯಾಕೆ ನಮ್ ಕೈಲಿಲ್ಲ ಸಿನಿಮಾ. ಆದ್ರೆ ಈ ಸಿನಿಮಾ ನೀವು ಕೊಡ್ತಿರೋ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇದೆಯಲ್ಲ, ನಿಜ.
ಅಲ್ಲಿ ನೆಕ್ಸ್ಟ್ ಮೂವಿ ಸ್ಟಾರ್ಟ್ ಆಯ್ತು.